ಅಧ್ಯಕ್ಷರಾಗಿ?
ಒಂಬತ್ತು ವರ್ಷ ಆಯಿತು.
ಓಕೆ.
ಇದ್ರು ಅವಾಗ ವ್ಯಾಕರಣ ಎಲ್ಲ ನಮ್ಮ ತಂದೆಯಿಂದ ಭಾರತಿ ತೀರ್ಥರು ಕಲ್ತ್ಕೊಂಡ್ರು.
ನೀವು ಹ್ಞೂ
ಆಮೇಲೆ ಸಡನ್ನಾಗಿ ನಾವು ಕನ್ನಡ ಮೀಡಿಯಮಲ್ಲಿ ಕಲ್ತೋರಲ್ವ, ಇದ್ರಲ್ಲ ಜನ ಎಲ್ಲ ಚರ್ಚೆ ಮಾಡ್ತಿದ್ರು, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ.
ಹಾಂ ಭಾರತ್ ಹಾಂ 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 ಅದು ಹಾಂ ಹಾಂ.
आई रे मिलन तो है, आई रे मिलन तो है, आई रे मिलन तो है, आई रे मिलन तो, आई रे मिलन तो है, आई रे मिलन तो है। पिया कटत नाही पिया गरे निद स पिया निरे गम परे स पिया कटत नाही पिया कटत नाही तुम बिन रतिया करी। आई रे मिलन तो, आई रे मिलन तो है, आई रे मिलन तो। बैरन मोरी बैरन मोरी बैरन मोरी ननद सी बैरन मोरी ननद सी पड़ी पाछे रहत जान गुनी कहूँ कैसे हमसे नित देत गारी। आई रे मिलन तो, आई रे मिलन तो, आई रे मिलन तो है, आई रे मिलन तो, आई रे मिलन तो, आई रे मिलन तो, आई रे मिलन तो, आई रे रे मिलन तो है। मनि ध प म ध प म ग रे ग रे ಸ ನಿ ರೆ ಸಾ ಸ ರೇ ಮಿಲನ ತೋ ಹೇ ಆ ರೇ ಮಿಲನ ತೋ ಹೇ ಆ ರೇ ಮಿಲನ ತೋ ಹೇ.
ನಮಸ್ಕಾರ. ಹಾಂ, ನೀವು ಕರ್ನಾಟಕ ವ್ಯಂಗ್ಯಚಿತ್ರಗಾರರ ಸಂಘದ ಅಧ್ಯಕ್ಷರಾಗಿದ್ದೀರಿ.
ಹೌದು,
ಎಷ್ಟು ವರ್ಷದಿಂದ ಆಗಿದ್ದೀರಿ ಸರ್?
ನಾನು ಕರ್ನಾಟಕ ವ್ಯಂಗ್ಯಚಿತ್ರಕಾರ ಸಂಘ ಸ್ಥಾಪನೆ ಆದಾಗಿಂದ ಇದ್ದೇನೆ. ಬಹಳ ಜನ ಅಧ್ಯಕ್ಷರಾಗಿದ್ದರು.
ಹಾಂ ಹಾಂ
ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿನೈದರವರೆಗೂ ನಾನು ಉಪಾಧ್ಯಕ್ಷ ಆಗಿದ್ದೆ.
ಹಾಂ
ಆಮೇಲೆ ಹದಿನಾರರಿಂದ ಕಂಟಿನ್ಯೂ ಆಗಿ ಈಗ ಅಧ್ಯಕ್ಷ ಆಗಿದ್ದೀನಿ.
ಹದಿನಾರು ಅಂದರೆ ಈಗ ಎಷ್ಟು ವರ್ಷ ಆಯಿತು ಅಧ್ಯಕ್ಷರಾಗಿ?
ಒಂಬತ್ತು ವರ್ಷ ಆಯಿತು.
ಓಕೆ. ನೀವು ವ್ಯಂಗ್ಯಚಿತ್ರಗಾರರ ಸಂಘವನ್ನು ನಡೆಸ್ತಾ ಇದ್ದೀರಿ. ನಿಮ್ಮ ಅರ್ಲಿಯರ್ ಬದುಕು ನಿಮ್ಮ ಸ್ಟಾರ್ಟ್ ಆದದ್ದು ಶೃಂಗೇರಿಯಲ್ಲಿ.
ಹೌದು
ನಿಮ್ಮ ತಂದೆಯವರು ವಿ ರಾಮಕೃಷ್ಣ ಭಟ್ಟ ಹಂದೆಯವರು ಆಸ್ಥಾನ ವಿದ್ವಾಂಸರು ಆಗಿದ್ದರು.
ಹೌದು.
ಅವರು ಯಾರಿಗೆ ನಿಮ್ಮ ಶೃಂಗೇರಿ ಸ್ವಾಮಿಗಳ ಗೆ ಗುರುಗಳಾಗಿದ್ರಾ?
ಶೃಂಗೇರಿ ಸದ್ವಿದ್ಯಾ ಸಂಜೀವಿನಿ ಪಾಠಶಾಲೆ ಅಧ್ಯಕ್ಷರಾಗಿದ್ದರು.
ಹ್ಞೂ
ಆವಾಗ ವ್ಯಾಕರಣ ಎಲ್ಲ ನಮ್ಮ ತಂದೆಯಿಂದ ಭಾರತಿ ತೀರ್ಥರು ಕಲ್ತ್ಕೊಂಡ್ರು.
ಹಾಂ, ಭಾರತಿ ತೀರ್ಥರು ಸಂಸ್ಕೃತ.
ಅದು ಒಂದು ನಮಗೆ ಹೆಮ್ಮೆ.
ನಮ್ಮ ಹೆಮ್ಮೆ. ನೀವು ಅಲ್ಲಿ ನಿಮಗೆ ಒಬ್ಬರು ನಿಮಗೆ ನಿಮ್ಮ ತಂದೆ ತಾಯಿ ಕೆ ಸಿ ಬಾಲಾಂಬ, ನಿಮಗೆ ಒಟ್ಟು ಒಂಬತ್ತು ಮಕ್ಕಳು ನಿಮ್ಮ ತಂದೆಗೆ.
ಹೌದು.
ಅದರಲ್ಲಿ ನೀವು ಎರಡನೇವರು, ಮೂರನೇವನು.
ಮೂರನೇ
ಅದರಲ್ಲಿ ಪ್ರತಿಯೊಬ್ಬರು ಒಬ್ಬರು ಬಿಟ್ಟು ಮತ್ತೆ ಎಲ್ಲರೂ ಇದ್ದಾರೆ ಈಗಲೂ.
ಹೌದು.
ಅವರು we are Shashishekhar ಅವರು ತೀರಿ ಹೋಗಿದ್ದಾರೆ.
ಹೌದು.
ಮತ್ತು ಇನ್ನೊಬ್ಬರು ನಿವೃತ್ತ ಅಬ್ ಪ್ರಾಧ್ಯಾಪಕರು we are Sheikh Somashekar.
ಹೌದು.
ಆಮೇಲೆ ನಿಮ್ಮ ತಮ್ಮ we are Vishweshwara, ಅವರೇನಾಗಿದ್ದಾರೆ?
wish ಹೌದು. ಅವರು ಕಾಂಟ್ರಾಕ್ಟ್, Building contract.
ಕಾಂಟ್ರಾಕ್ಟರ್. ಏನು ಕಾಂಟ್ರಾಕ್ಟರ್? Building. ಆಮೇಲೆ we are Rajashekhara ನಿವೃತ್ತಿ engineer, we are ಶೇ Natashekara advocate, we are Ravi ರೈತಾಪಿ Ravi, we are Purnesha advocate, We are Chidananda contractor.
Ravi. ಹೌದು. Contract.
ನೀವು ಒಬ್ಬರೇ ಕಲಾವಿದರು.
ಹೌದು.
ಅದು ಯಾಕಾದ್ರಿ? ಯಾಕಾಗಿರ್ಬೋದು?
ಗೊತ್ತಿಲ್ಲ, ನೇಚರ್.
ಹಾಂ
ಒಬ್ಬೊಬ್ರಿಗೆ ಒಂದೊಂದರಲ್ಲಿ ಆಸಕ್ತಿ.
ಹಾಂ
ನಮಗೆ ಕಲೆಯಲ್ಲಿ ಆಸಕ್ತಿ ಬಂತು, ಅದು ಆ ಲೈನಲ್ಲಿ ನಾವು ಬಂದ್ವಿ.
ಹಾಂ ನೀವು ಅಲ್ಲೇ ಯಾವುದು ನಿಮ್ಮ ಶೃಂಗೇರಿಯಲ್ಲೇ ಪ್ರಾಥಮಿಕ ಶಿಕ್ಷಣ ಎಲ್ಲ ಆಯಿತು, ನಿಮ್ಗೆ ಓನ್ ಮನೆ ಇತ್ತು.
ಹೌದೌದು ಹೌದು.
ನಿಮ್ಮ ಮಿಸಸ್ ವಿಜಯಲಕ್ಷ್ಮಿಯವರು ಅವರು ನಿಮ್ಮ ಮನೆಯ ಪಕ್ಕ ಊರಿನವರೇ ಅವರು,
ಶೃಂಗೇರಿ ಹತ್ರ ಮೇಗೂರು ಅಂತ ಇದೆ, ಅಲ್ಲಿ ದೇವಸ್ಥಾನದಲ್ಲಿ ಅವರು ಎಲ್ಲ ದೊಡ್ಡ ದೊಡ್ಡ ಪುರೋಹಿತರಾಗಿದ್ದರು.
ಮೇಗೂರು ಅಲ್ಲಿದೆ. ಹಾಂ ಹಾಂ ಹೌದು.
ಅವ್ರ ತಂದೆ ಎಲ್ಲವರು ಬೇಗೂರಿನವರು,
ನಿಮಗೀಗ ಎಪ್ಪತ್ತ ನಿಮಗೀಗ ಎಪ್ಪತ್ತೆರಡು ವರ್ಷ.
ಕೊಪ್ಪ ತಾಲೂಕು. ಎಪ್ಪತ್ತೆರಡು ವರ್ಷ, ಎಪ್ಪತ್ತೆರಡು ಆಯಿತು.
ಎಪ್ಪತ್ತೆರಡು ಎಪ್ಪತ್ತೆರಡು. ನಿಮ್ಮ ವೈಫು ಎಂ ವಿ ವಿಜಯಲಕ್ಷ್ಮಿ, ಒಬ್ಬ ಮಗ ವಿ ಸಿ ಚ ಶರತ್ಚಂದ್ರ, ಅವರು ವಿ ಮಹಿಮಾ ನಾಡಿಗ್, ಅವರು ಸಾಫ್ಟ್ವೇರ್ ಇಂಜಿನಿಯರ್. ನಿಮಗೊಬ್ಬರು ಮೊಮ್ಮಗ ತೇಜಸ್ವಿ ಎಸ್ ಅಂದೆ, ನಾಲ್ಕು ವರ್ಷ. ಈಗ ನೀವು ಶೃಂಗೇರಿಯಿಂದ ಬೆಂಗಳೂರಿಗೆ, ನೀವು ಶೃಂಗೇರಿಯಲ್ಲೇ ನೀವು ವಿದ್ಯಾಭ್ಯಾಸ ಮಾಡಿದ್ರಿ. ಇಲ್ಲಿ ಎಸ್ ಎಲ್ ಸಿ ಅವರಿಗಲ್ಲೇ ಮಾಡಿದ್ರಾ?
ಹೌದು.
ಆಮೇಲೆ ನೀವು ಕಾಲೇಜಿಗೂ ಹೋಗಿದ್ರಿ.
ಕಾಲೇಜ್ಗೆ ಹೋಗಿದ್ದೆ, ಪಿ ಯು ಸಿಗೆ ಹೋಗಿದ್ದೆ.
ಹಾಂ,
ಆಮೇಲೆ ಅದು ಡಿಸ್ಕ್ ಮಾಡಿ ದಾವಣಗೆರೆ ಕಲಾಶಾಲೆಗೆ ಸೇರಿಕೊಂಡೆ.
ಅಲ್ಲ, ಅಲ್ಲಿ ಯಾಕೆ ಡಿಸ್ಕಂಟಿನ್ಯೂ ಆದ್ರಿ?
ಅದಕ್ಕೂ ಮುಂಚೆ ಅಲ್ಲ, ಆ ಕಲೆಯಲ್ಲಿ ಜಾಸ್ತಿ ಆಸಕ್ತಿ ಇತ್ತು.
ಹಾಂ, ಆಯ್ತಾಯ್ತಾ.
ಆಮೇಲೆ ಸಡನ್ನಾಗಿ ನಾವು ಕನ್ನಡ ಮೀಡಿಯಮಲ್ಲಿ ಕಲ್ತೋರಲ್ವ, ಕಾಲೇಜಲ್ಲಿ ಬರೀ ಇಂಗ್ಲೀಷ್, ಅದು ಸ್ವಲ್ಪ ಟಫ್ ಆಯಿತು, ಕಷ್ಟ ಆಯಿತು.
ಹಾಂ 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 ಹಾಂ
ಆಮೇಲೆ ಎಮ್ ಟಿ ವಿ ಆಚಾರ್ಯ ಪೋಸ್ಟಲ್ಲಿ ಟ್ಯೂಷನ್ ಕೊಡ್ತಾಯಿದ್ರು ಚಿತ್ರಕಲೆ ಬಗ್ಗೆ.
ನೀವು ಅಲ್ಲೇ ಶೃಂಗೇರಿಯಲ್ಲೇ ಕಲಿತಾ ಇದ್ರಾ?
ಹೌದೌದು.
ಅವು
ಕಾಲೇಜಿಗೆ ಹೋಗೋಕ್ಕೂ ಮುಂಚೆನೇ, ಚಿತ್ರಕಲಾ ಕಾಲೇಜಿಗೆ ಹೋಗೋಕ್ಕೂ ಮುಂಚೆನೇ ನಂದು ಒಂದು ಮೂವತ್ತೈದು ನಲ್ವತ್ತು Cartoons ಸುಧಾಮ ಇದರಲ್ಲಿ ಇದರಲ್ಲೆಲ್ಲ ಪ್ರಕಟವಾಗಿತ್ತು, ಕನ್ನಡ ಪತ್ರಿಕೆಗಳಲ್ಲಿ.
ಹಾಂ, ಆಗಿತ್ತು. ಮೊದಲ ಚಿತ್ರ ಎಲ್ಲಿ ಪ್ರಿಂಟ್ ಆಯ್ತು ನಿಮಗೆ?
ಸುಧಾ ಪತ್ರಿಕೆ
ಅದು ಎಷ್ಟನೇ ಇಸ್ವಿಯಲ್ಲಿ?
ಎಪ್ಪತ್ತೊಂದರಲ್ಲಿ ಇರ್ಬೋದು,
ಆಗ ನಿಮ್ಗೆ ಎಷ್ಟು ವಯಸ್ಸು?
ಅದು ಹೇಳೋಕ್ಕಾಗಲ್ಲ.
ಆ ಗೊತ್ತಾಯ್ತು. ಆಗ ನಿಮ್ಮ ಇದರಲ್ಲಿ ವ್ಯಂಗ್ಯಚಿತ್ರ ಬರೀಬೇಕು ಅಂತ ಆಸಕ್ತಿ ಹೇಗೆ ಹುಟ್ಟಿತು ಅಂತ? ಯಾಕೆಂದ್ರೆ ನಿಮ್ಮಲ್ಲಿ ಯಾರೋ ಸಹಪಾಠಿಗಳು ಶೃಂಗೇರಿಯಲ್ಲಿ ಇದ್ರ ಅಥವಾ ವ್ಯಂಗ್ಯಚಿತ್ರಕ್ಕೆ ಆಸಕ್ತಿ?
ಇಲ್ಲ, ಅವಾಗ ಪತ್ರಿಕೆಗಳಲ್ಲಿ ವ್ಯಂಗ್ಯಚಿತ್ರಕ್ಕೆ ಬಹಳ ಪ್ರಾಮುಖ್ಯತೆ ಇತ್ತು ಕಲಾವಿದರಿಗೆ.
ಹಾ ಹಾ ಹಾ
ಅದನ್ನೆಲ್ಲ ನೋಡ್ತಾ ಇದ್ವಲ್ಲ. ಆಮೇಲೆ ಅಲ್ಲಿ ಶೃಂಗೇರಿ ಕಾಲೇಜಲ್ಲಿ ಅಲ್ಲಿ ಎನ್ ಬಿ ಎನ್ ಮೂರ್ತಿ ಅಂತಿದ್ರು, ಅವರು ಕಾರ್ಟೂನ್ ಬರೀಕ್ಕೆ ಎನ್ಕರೇಜ್ ಕೊಡ್ತಿದ್ರು ನಮಗೆ.
ಹಾ ಎಂಕರೇಜ್ ಕೊಡ್ತಿದ್ರು
ಆಮೇಲೆ ಎಮ್ ಟಿ ವಿ ಆಚಾರ್ ಭಾಳ ಇಂಪಾರ್ಟೆಂಟ್.
ಪೋಸ್ಟಲ್ಲಿ.
ನಾವು ಹೇಗೆ ಚಿತ್ರಗಳನ್ನು ಬರಿಬೇಕು, ಅದು ಗೈಡೆನ್ಸು, ಅದೆಲ್ಲ ಭಾಳ ಚೆನ್ನಾಗಿ ಪಾಠಗಳನ್ನ ಅವ್ರು ಕಲಿಸ್ತಾ ಇದ್ರು.
ಹಾಂ ಹಾಂ ಹಾಂ
ಪತ್ರಿಕೆಗಳಲ್ಲೂ ನಾಡಿಗೂ ಮತ್ತು ಮೂರ್ತಿಯವರು ಭಾಳ ಇದಾಗಿದ್ದಾರೆ. ಎಮ್ ಟಿ ವಿ ಆಚಾರ್ ಆದಮೇಲೆ ನಮ್ಮ ಮೇಲೆ ಪ್ರಭಾವ ಬೀರಿದ್ದಾರೆ ಅವರು.
ಹಾಂ ಹಾಂ ಪ್ರಭಾವ. ಹಾಂ ಹಾಂ
ನಾಡಿಗ್ಗು, ಕೆ ಆರ್ ಸ್ವಾಮಿ ಮುಂತಾದವರೆಲ್ಲ ನಮಗೆ ಎನ್ಕರೇಜ್, ಅವರ ಎನ್ಕರೇಜ್ ಇದರಿಂದ ನಾವು ಬರೋದಕ್ಕೊಂದು ಆಸಕ್ತಿ ಬಂತು.
ಹಾಂ ಹಾಂ ಹಾಂ. ನಿಮ್ಮ ಮನೆಗೆ ಯಾವ ಪತ್ರಿಕೆ ಬರ್ತಾಯಿತ್ತು? ಪೇಪರ್ ಏನಾದ್ರು ಬರ್ತಿತ್ತ ಮನೆಗೆ? ದಿನಪತ್ರಿಕೆ ಯಾವ ಪತ್ರ ಬರ್ತಿದೆ?
ಅವಾಗ ಪ್ರಜಾವಾಣಿ ಮೂರ್ತಿಯವರ ಕಾರ್ಟೂನ್ ಬಗ್ಗೆ ಜನ ಡಿಸ್ಕಷನ್ ಮಾಡ್ತಾಯಿದ್ರು.
ಪ್ರಜಾವಾಣಿ, ಅದೇ ರಾಮಮೂರ್ತಿಯ ಚಿತ್ರ. ಹಾಂ, ಹಾಗೆ.
ನಾನು ಸಣ್ಣಕ್ಕಿದ್ದೆ, ಅವಾಗಲೂ ನೆನಪಿದೆ.
ಆ ಮೊದ್ದು ಮ ಮುದ್ದು ಮಣಿ ಎಲ್ಲ ನೋಡ್ತಿದ್ರ?
ಅವರು ಕೆಂಗಲ್ ಹನುಮಂತಯ್ಯನವರು ಇವರು ಭಕ್ತ ಆದ ತಕ್ಷಣ ಇಂದಿರಾ ಗಾಂಧಿ ಅವರಿಗೆ ಎದೆ ಸೀಳಿದ್ದ ಆಂಜನೇಯನವ್ರು ಬರ್ದಿದ್ರಲ್ಲ, ಜನ ಎಲ್ಲ ಚರ್ಚೆ ಮಾಡ್ತಿದ್ರು, ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂತ.
ಹಾಂ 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 ಅದು ಹಾಂ ಹಾಂ ಹಾಂ. ಅಲ್ಲಿಂದ ನೀವು first P U C science ಮಾಡಿದ್ದ ನೀವು,
ಹ್ಞೂ,
ಅದರಲ್ಲಿ ಡಿಸ್ಕಂಟಿನ್ಯೂ ಆಯಿತು ನಿಮಗೆ?
ಅಲ್ಲ, ಅಲ್ಲಿ ನಿಲ್ಲಿಸಿದೆ ನಾನು, ದಾವ ಕಲಾಶಾಲೆಗೆ ಹೋಗೋಣ ಅಂತ ಇದ್ದೆ.
ಹಾಂ ಹಾಂ. ಆಗಲೇ ನೀವು ಕಾಲೇಜು ಲೆವೆಲ್ನಲ್ಲೇ ಎಮ್ ಟಿ ಆಚಾರ್ಯರ ಅಂಚೆ ಥೆರಪಿನ ಶಿಕ್ಷಣ ಮಾಡಿದ್ರಿ.
ಹೌದು ಹೌದು ಹೌದು,
ಆಗ ಸ್ಟಾರ್ಟಲ್ಲಿ ಎಷ್ಟು ಹಣ ಕೊಟ್ಟಿದ್ರಿ ಆಗ ನೀವು?
ಹತ್ತು ರೂಪಾಯಿ
ಅಥವಾ ಎಷ್ಟನೇ ಯಾವ ಕ್ಲಾಸಲ್ಲಿ ಇದ್ರಿ ಆಗ?
ಎಮ್ ಟಿ ವಿ ಆಚಾರ್ಯಗೆ ಹತ್ತು ರೂಪಾಯಿ ಕೊಟ್ಟಿದ್ವಿ. ಅದು ಪಿ ಯು ಸಿ ಇದ್ದಾಗಲೇ, S L C P U C ಮಧ್ಯದಲ್ಲಿ.
ಆ ಪಿ ಯು ಸಿ ಇದ್ದಾಗ ಇದ್ದಾಗಲೇ ಮಾಡಿದಿರಿ ಎಲ್ಲ ಅಂಚೆ. ಆಗ ನೀವು ಕಳಿಸ್ತಾ ಇದ್ರಿ?
ಫಸ್ಟು ಶುಲ್ಕ ಎಮ್ ಟಿ ವಿ ಆಚೆ ಎಂಬತ್ತು ರೂಪಾಯಿ ಇತ್ತು. ಅಂದರೆ ಇಂಡಿಯನ್ ಇಂಕು, ಬ್ರಷ್ಷು, ಮೆಟೀರಿಯಲ್ ಎಲ್ಲ ಕಳಿಸ್ತಾ ಇದ್ರು.
ಹಾಂ ಹಾಂ
ಮಂತ್ಲಿ ಹತ್ತು ರೂಪಾಯಿ.
ಮಂತ್ಲಿ
ಹತ್ತು ರೂಪಾಯಿ ಅಂದರೆ ಇವತ್ತಿಗೆ ಅದು ನೂರು ಒಂದು ಐನೂರು ರೂಪಾಯಿ ಆಗುತ್ತೆ ಆವತ್ತಿನ ರೇಟ್.
ಐನೂರು ರೂಪಾಯಿ ಆಯ್ತು. ನೀವು ಅಲ್ಲಿಂದ ದಾವಣಗೆರೆಗೆ ಹೋದ್ರಿ, ದಾವಣಗೆರೆ ಚಿತ್ರಕಲಾ ಶಕ್ತಿ.
ಹೌದು
ಇದಕ್ಕೆ ನಿಮಗೆ ಅದು ಆ ತಿಳುವಳಿಕೆ ಕೊಟ್ಟದ್ದು ಎಮ್ ಟಿ ಆಚಾರ್ಯರ?
ಹೌದು.
ಹೌದು, ಅವ್ರು ಅಲ್ಲಿ ಕಲೀರಿ ಅಂತ ಹೇಳಿದ್ರೆ. ಅಲ್ಲಿ ನೀವು ಏನು ಕಲ್ತ್ರಿ ಅಲ್ಲಿ?
ಇಲ್ಲಿ ಚಿತ್ರಕಲೆ ಇದು ಕಮರ್ಷಿಯಲ್ ಆರ್ಟ್ ಬಗ್ಗೆ, ಅಂದರೆ ಇಲಿಸ್ಟ್ರೇಷನು ಇದ್ರ ಬಗ್ಗೆ ಎಲ್ಲ ಭಾಳ ಅವ್ರ ಪಾಠದಲ್ಲಿತ್ತು.
ಹಾಂ ಹಾಂ
ಆಮೇಲೆ ಕ ಚಿತ್ರಕಲೆಯ ಮೂಲ ಎಲ್ಲ ಏನು ಬೇಕೋ ಅದೆಲ್ಲ ಎಮ್ ಟಿ ವಿ ಆಚಾರ್ಯ ಕಲ್ತಿದ್ದೆ. ಆಮೇಲೆ ಪ್ರಾಕ್ಟಿಕಲ್ ಆಗಿ ಮನೇಲಿ ಮಾಡೋಕ್ಕಾಗೋದಿಲ್ಲ, ಮಾಡಲ್ ಕೂರ್ಸ್ಕೊಂಡು ಬರೆಯೋದು ಇದೆಲ್ಲ ದಾವಣಗೆರೆ ಕಲಾಶಾಲೆಗೆ ಹೋದ್ಮೇಲೆ ನಮಗೆ ಅನುಕೂಲ ಆಯಿತು.
ಹಾಂ ಹಾಂ ಹಾಂ
ಅಲ್ಲೂ ಒಳ್ಳೆ ಟೀಚರ್ ಇದ್ದರು, ವಿ ಬಿ ಹಿರೇಗೌಡರು ಇದ್ದರು, ಮಲ್ಲಿಕಾರ್ಜುನ್ ಅಂತಿದ್ದರು, ಆಮೇಲೆ ಪಾಟೀಲ್ರು ಅಂತ ಇದ್ದರು.
ಹಾಂ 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 ಹಾಂ
ಶಿವಗೂರ್ ಅಂತ ಇದ್ದರು.
ಹಾಂ ಹಾಂ ಹ್ಞೂ ಹಾಂ
ಹೀಗೆ ಅನೇಕ ಜನ ಇದ್ದರು. ಆಮೇಲೆ ಪಿ ಆರ್ ಟಿ ಈ M T V Achar school ಹೆಂಗೆ ಅಂದರೆ, ಬೆಂಗಳೂರಿಗೆ ಬಂದು ನಾವು ಕಾಂಟ್ಯಾಕ್ಟ್ ಮಾಡ್ತಾಯಿದ್ವಿ. ಅಲ್ಲಿ ಎಲ್ಲ ಕಲಾವಿದರು ಬರೋರು.
ಹ್ಞೂ
ತಿಪ್ಪೇಸ್ವಾಮಿಗಳು, ರೂಮಾಲೆ ಚನ್ನಬಸವಯ್ಯ, ಆಮೇಲೆ ಪ್ರಜಾವಾಣಿಯಲ್ಲಿ ಕೆಲಸ ಮಾಡೋ ಆರ್ಟಿಸ್ಟ್ ಚಂದ್ರನಾಥ್, ಆಮೇಲೆ ಶ್ರೀ ಅಂತ ಚಿತ್ರ ಬ ಶ್ರೀನಿವಾಸ ಮೂರ್ತಿಗಳು, ಶ್ರೀ ಅಂತ ಬರೀತ ಅವರು.
ಹಾಂ ಪಿ ಆರ್ ಸಿ ಹಾಂ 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 ಹೌದು. ಹಾಂ, ಅವ್ರು ಯಾಕೆ ಬರ್ತಿದ್ರಲ್ಲಿ? ಈ ಫ್ರೆಂಡ್ ಹಾಂ ಹಾಂ ಅದೆಲ್ಲಿ ಗಾಂಧಿ ಬಜಾರಲ್ಲಿತ್ತ?
ಕಲೆ ಅದೊಂದು ಸೆಂಟರ್ ಆಗಿಬಿಟ್ಟಿತ್ತು ಅವ್ರಿಗೆ. ಅವರೆಲ್ಲ ಅವಾಗ ನಮ್ಗೆ ಪರಿಚಯ.
ಇಲ್ಲಿ ಗಾಂಧಿ ಬಜಾರಲ್ಲಿತ್ತು
ದಾವಣಗೆರೆಗೂ ಅದಕ್ಕೂ ಅವ್ರಿಗೂ ಕಾಂಟ್ಯಾಕ್ಟ್ ಇದೆ.
ಇಲ್ಲ, ಇಲ್ಲಿ ಗಾಂಧಿ ಬಜಾರಲ್ಲಿತ್ತು ಅವ್ರ ಆಫೀಸು. ಎಲ್ಲಿ ಎಮ್ ಟಿ ಆಚಾರ್ಯರ ಆಫೀಸ್ ಎಲ್ಲಿತ್ತು?
ಯಾವ್ದು ಹೇಳಿ? ಅದು ಗಾಂಧಿನಗರ, ಅಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಪಕ್ಕದ ಬಿಲ್ಡಿಂಗಲ್ಲಿ.
ಗಾಂಧಿನಗರದಲ್ಲಿದೆ, ಪಕ್ಕದಲ್ಲಿದ್ದರೆ.
ವಿಜಯಲಕ್ಷ್ಮಿ ಅವ್ರ ವೈಫ್, ಅವರು ಆಫೀಸ್ ಕೆಲಸ ಎಲ್ಲ ಅವ್ರು ಮಾಡೋರು.
ಹಾಂ ಹೌದಾ.
ನಮ್ಗೆ ಅಷ್ಟೇ ಗೊತ್ತು. ಬಟ್ ನಾವು ಅದು ರೂಟ್.
ಪಿ ಮಾಮದ್ದು ಮಾಮದ್ದು ಇದ್ರ ಮಾಮದ್ದು ಬರ ಕಲ್ತಿದ್ದಾರೆ ಅಂತ ಹೇಳ್ತಿದ್ರು ಅದ್ರ.
ಹೌದು,
ನೀವಿರುವಾಗಿದ್ರು ಅವರು ಆಮೇಲೆ.
ಇಲ್ಲ ಇಲ್ಲ ಆಮೇಲೆ ನಾವು
ಓಕೆ. ನಿಮ್ಮ ಸಹಪಾಠಿಗಳು ಯಾರೆಲ್ಲ ಇದ್ರು? ವಿ ಗೋಪಾಲ್ ಇದ್ರಲ್ಲಿ?
ಈಗ ಕೃಷ್ಣ ಶೆಟ್ಟರು ಇದ್ದಾರಲ್ಲ ದಾವಣಗೆರೆ, ನಮಗೆ ಅವರು ಸಹಪಾಠಿ.
ಹಾಂ, ಕೇಶ್ ಹಾಂ, ಸಹಪಾಠಿ. ಹಾಂ
ಎಮ್ ಟಿ ವಿ ಆಚಾರ್ಯ ಇದರಲ್ಲಿ ವಿ ಗೋಪಾಲು, ಶಿವಲಿಂಗಪ್ಪ ಇವರೆಲ್ಲ ನಮ್ಮ ಸಹಪಾಠಿಗಳು.
ಹಾಂ ಹಾಂ ಹಾಂ
ಸುಮಾರು ಜನ ಎಲ್ಲ ತೀರ್ಕೊಂಡು ಹೋದರು, ಎಲ್ಲೆಲ್ಲೋ ಹೋಗಿದ್ದಾರೆ.
ಹಾಂ.
ಆಮೇಲೆ ಕೆಲವ್ರದ್ದೆಲ್ಲ ಕಾಂಟ್ಯಾಕ್ಟ್ ಇಲ್ಲ.
ಈ ಜಿ ಕೃಷ್ಣ ಶೆಟ್ಟಿ ಅವರು ಇದರ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಜೈಲಿಗೆಲ್ಲ ಹೋಗಿದಾರಲ್ಲ ಅವರು.
ಹ್ಞೂ ಹೌದು,
ಅವ್ರು ನೀವು ಆ ನೀವು ಆ ಆ್ಯಕ್ಟಿವಿಟಿಲಿ ಇರಲಿಲ್ಲ.
ಉಂಟು ಉಂಟು ನಮಗೆಲ್ಲ ಫ್ರೆಂಡ್ಶಿಪ್ ಎಲ್ಲ ಚೆನ್ನಾಗೇ ಉಂಟು.
ಹಾಂ, ಅವರು ತೀರ್ಥಹಳ್ಳಿ ಕಡೆಯವರು.
ಅವರು ಅವ್ರ ಜೈಲಿದ್ದಾಗ ನೋಡೋಕೆ ಹೋಗ್ತಿದ್ದೆ ನಾನು, ಕೃಷ್ಣ ಶೆಟ್ಟರು.
ಯಾರು? ಹಾಂ, ಹೋಗ್ತಿದ್ರು, ನೋಡ್ತಿದ್ದಾರೆ. ನೀವು ಅವರ ಹಾಂ, ಅವರು ನಿಮ್ಮ ಸಹಪಾಠಿಗಳು ಅವರು.
ಅವ್ರು ಸ್ವಲ್ಪ ಹೋರಾಟಗಾರರು, ರಾಜೀವ್ ಗಾಂಧಿ.
ನೀವು ಆಮೇಲೆ ಬೆಂಗಳೂರಿಗೆ ಯಾವಾಗ ಬಂದ್ರಿ? ಈಗ ನೀವು ಅಲ್ಲಿ ಕಲ್ತು ಬೆಂಗಳೂರಿಗೆ ಯಾವಾಗ ಬಂದ್ರಿ?
ಎಪ್ಪತ್ತೇಳರಲ್ಲಿ ನಾನು ದಾವಣಗೆರೆಯಲ್ಲಿ ಮುಗೀತು ಕೋರ್ಸು.
ಹಾಂ ಹಾಂ ಹಾಂ
ಬೆಂಗಳೂರಿಗೆ ಬಂದೆ. ಬಂದು ಇಲ್ಲಿ ರಚನಾ ಅಡ್ವರ್ಟೈಸಿಂಗು ಕೆಂಪೇಗೌಡ ರೋಡಲ್ಲಿತ್ತು.
ಹಾಂ ಹಾಂ
ಅವಾಗ ಇದ್ದಿದ್ದೆ ಐದಾರು ಏಜೆನ್ಸಿಗಳು.
ಹಾಂ ಹಾಂ
ಅಲ್ಲಿ ಸೇರಿಕೊಂಡಿದ್ದೆ ಕಮರ್ಷಿಯಲ್ ಆರ್ಟ್ ಆರ್ಟಿಸ್ಟಾಗಿ.
ಹಾಂ ಹಾಂ ಓಕೆ. ಹಾಗೆ ಎಷ್ಟು ಸಮ ಹಾಂ, ಅಲ್ಲಿ ಅಡ್ವರ್ಟೈಸಿಂಗ್ ಕಂಪನಿ.
ಅಲ್ಲಿ ಸಿ ಆರ್ ರಾವ್ ಅಂತ ಇದ್ದರು. ಅಲ್ಲ ಹೌದು, ಭಾಳ ಹೆವಿ ಜಾಬ್ ಅದು.
ಹಾಂ
ಯಾಕಂದ್ರೆ ನ್ಯಾಷನಲ್ ಲೆವೆಲಲ್ಲಿ ಪಬ್ಲಿಷ್ ಆಗೋದು.
ಹಾಂ
ನಂದೆಲ್ಲ Cartoons ಎಲ್ಲ ಆಗಿದೆ ಅದರಲ್ಲಿ.
ಹಾಂ, ಯಾರದು ಓನ್?
ಬ್ಯಾಂಕ್ ಇದರಲ್ಲಿ ವೈಶ್ಯ ಬ್ಯಾಂಕಿಗೆ, ಆಮೇಲೆ ಅವಾಗೆಲ್ಲ ಕ್ರಿಸ್ಪ್ ಬಿಸ್ಕತ್ ಅಂತಿತ್ತು, ಕ್ವಾಲಿಟೀಸ್ ಬಿಸ್ಕತ್ ಅಂತಿತ್ತು, ಹೀಗೆ ಅನೇಕ ಮೈ ಮೈಕೋ ಈ ಬಿತ್ತನೆ ಬೀಜಗಳು ಇದೆಲ್ಲ ರೈತರು ಅವ್ರದ್ದಿತ್ತು.
ಹಾಂ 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 ಹಾಂ
ಕರೂರ್ ವೈಶ್ಯ ಬ್ಯಾಂಕ್ದು ವರ್ಕ್ ಮಾಡ್ತಾಯಿದ್ವಿ, ಸ್ಟೇಟ್ ಬ್ಯಾಂಕ್ದು ವರ್ಕ್ ಮಾಡ್ತಾಯಿದ್ವಿ, ಚೆಕ್ ಬುಕ್ಕೆಲ್ಲ ಬರ್ದಿದ್ದೀನಿ, ಕ್ಯಾಲೆಂಡ್ರ್ ವರ್ಕೆಲ್ಲ ಆರ್ಟ್ ವರ್ಕ್ ಮಾಡಿದ್ದೀನಿ.
ಹಾಂ ಹಾಂ
ಆ ಚೆಕ್ ಬುಕ್ಕೆಲ್ಲ ಭಾಳ ದೊಡ್ಡ ಕೆಲಸ ಅದು,
ಹಾಂ ಚೆಕ್ ಬುಕ್ಕನ್ನೇ ಡಿಸೈನ್ ಮಾಡಿದ್ದೀರ.
ಆರ್ಟ್ ವರ್ಕ್. ಮತ್ತು ಅದು ಬ್ಯಾಕ್ಗ್ರೌಂಡ್ ಎಲ್ಲ ಮಾಡಿ ಅದೆಲ್ಲ ಮ್ಯಾನ್ಯುವಲ್ ವರ್ಕ್, ಕೈಯಲ್ಲಿ ಪೇಸ್ಟ್ ಅಪ್ ಮಾಡೋದು.
ಹಾಂ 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 ಹಾಂ. ಎಷ್ಟು ಜನ ಕೆಲಸಗಾರರಿದ್ದರು?
ಈಗೆಲ್ಲ ಕಂಪ್ಯೂಟ್ರಲ್ಲಿ ರಬ್ಬರ್ ಬೇಕಿಲ್ಲ.
ಎಷ್ಟು ಜನ ಕೆಲಸಗಾರರಿದ್ರು?
ಹಾಂ,
ಎಷ್ಟು ಜನ ಕೆಲಸಗಾರರಿದ್ರು, ಆರ್ಟಿಸ್ಟ್ ಇದ್ರು ರಚನಾ ಅಡ್ವರ್ಟೈಸ್
ಆವಾಗ ಆರ್ಟಿಸ್ಟ್ಗಳು ಏಳೆಂಟು ಜನ ಇದ್ರು, ಭಾಳ ಇಲ್ಲ ಒಳ್ಳೆ ಸಂಬಳ ಕೊಡ್ತಿದ್ರು.
ಹೇಳಿದ್ರು. ಆಗ ನಿಮ್ಗೆ ಎಷ್ಟು ಸಂಬಳ ಕೊಡ್ತೆ? ಎಷ್ಟು ಸಂಬಳ ಇತ್ತು ಆಗ?
ಅದು ಎಷ್ಟು ಅಂತೆಲ್ಲ ಕೇಳಬೇಡಿ, ಒಳ್ಳೆ ಸ್ಯಾಲರಿ.
ಕೊಡ್ತೀರಾ? ಆಗ ಅದೇ ಅದೇ ಒಳ್ಳೆ ಸಂಬಳ.
ಆಮೇಲೆ ನಾವು ಜೊತೆಗೆ ಫ್ರೀಲ್ಯಾನ್ಸ್ ಆಗಿ ಕಾರ್ಟೂನ್ ಬರೆಯೋದು ಎಲ್ಲ ಪೇಪರಿಗೆ ಅದೆಲ್ಲ ಇವೆಲ್ಲ ಇತ್ತು.
ಹಾಂ, ಆಗ ಚಿತ್ರ ಎಲ್ಲ ಬರಿತಾಯಿದ್ರ? ಹಾಂ, ಓಕೆ.
ಆಮೇಲೆ ಪೇಂಟಿಂಗ್ ಮಾಡ್ತಾಯಿದ್ವಿ.